ಏನ್ ಮಾಡಕತ್ಯ ನೀವ? ಹುಚ್ಚ ನನ್ನ ಮಗ. ಅವನವನು ಮನಿದ್ ಮಾಡಂತಂದ್ರ ಊರು ಸಫಾರಿ ಮಾಡ್ಕೊಂತ ಅಡ್ಡಾಡ್ದಂಗ ಮಾಡಾಕತ್ತೇನಲ್ಲ, ಮಾಡಬಾರ್ದು. ಇವನಿಗೆ ಒಂದು ಜಲ್ದಿ ಮದ್ವಿ ಮಾಡಿ ಗಂಟು ಹಾಕಿನಲ್ಲ, ಒಟ್ಟ ತಕರಾರ ಇಲ್ಲ ಈ ಮಗ್ಗ. ಈ ಮಗನ್ ಮೆರೆಸ್ಬೇಕಂತ ಮಾಡಿದ್ಯಾ. ಮಂದಿ 108 ಮಾತು ಮಾತಾಡ್ತಾರ, ಚಂದಾಗಿ ಮಾಡ್ಕೊಂಡು ತಿನ್ಲಿ ಅಂತೇಳಿ ಹೆಂಡ್ತಿ ತಂದು ಗಂಟು ಹಾಕಿನಿ. ಅದ್ರ ಬಗ್ಗೆ ಕಾಳಜಿನ ಇಲ್ಲ ಈ ಮಗ್ಗ. ಸಾಕಾಗ್ಯದ ನನಗ. ನೋಡು, ಇಷ್ಟೊಂದು ಎಲ್ಲಾ ಐತಿ, ಇದ್ರುನು ಎದಕ್ ಉಪಯೋಗ ಬಂತು? ಅಲ್ಲಿ ಹೋಗಿ ಹಣಿಕೆ ಹಾಕ್ಯಾನ. ಬಾರ್ಲೇ.
ನಿನ್ನೆ ನೋಡಿದ್ನಿ ಇಲ್ಲಿ ಎರಡು ಮಾವಿನಕಾಯಿ, ಯಾರು ಹರ್ಕೊಂಡು ಹೋದ್ರ ಏನು? ಉಪ್ಪು ಹಚ್ಚಿ ತಿನ್ಬೇಕತ್ ನಾ ಎಷ್ಟು ಆಸೆ ಇಟ್ಟಿದ್ನಿ. ಅವ್ನು ಯಾರು ಹರ್ದಾರಪ್ಪ ಇವು. ಬಹುಶಃ ನಮ್ಮ ಅಪ್ಪನೇ ಮಾಡಿರ್ಬೇಕಿದು ಗದ್ಲ. ಇವ್ನು ಅವನು ಇದು ಬಾಯಿ ಹೊಲಸಾಗ್ಯದಲ್ಲ ನಿನ್ನೆ ಹೊತ್ತು ಮನಿಗೆ ತಿಂದಾನ ಮಗ ಉಪ್ಪು ಹಚ್ಚಿ ಹಚ್ಚಿವ. ಮಾವಿನಕಾಯಿ ಹರ್ಕೊಂಡೆ ನಿಲ್ಲಿವ, ಸುಮ್ಮನೆ ಕುಂಡ್ರಂಗಿಲ್ಲ. ಅದ್ ತಿನ್ಬೇಕತ್ ನಾ ಎಷ್ಟು ದಿನ ಆಯ್ತು ಕಾಯ್ದಿಟ್ಟಿನಿ. ಕಾರ್ಬಾರ್ ಮಾಡ್ತಾನ ಅಲ್ಲಿ ಕೂತ್ ಕಿಸಿಂದ. ಕಡೆ ಮನಿ ಬಿಟ್ಟು ಹೋಗಂಗಿಲ್ಲ ಏನಿಲ್ಲ, ಇಲ್ಲೇ ಗಿಡದಾಗ ಕೈ ಆಡ್ಸ್ಕೊತ್ ಕುಂದಿರ್ತಾನ. ನೋಡಿದು ಒಂದೇ ಬಿಟ್ಟಾನ ಇಲ್ಲಿ, ಅದು ಎಡ್ದ ಮಿತ್ತ. ಈ ಮಳಿ ಬಂದ್ ಸಣ್ಣ ಆಗೈತೆ ಏನಿದು, ಸುಮ್ ಕುಂಡ್ರಂಗಿಲ್ಲ, ಏನ್ರ ಕೈ ಆಡ್ಸ್ಕೊತ ಇರ್ತಾನ ಒಟ್ಟ.
ಏ ಕಬರ್ಗೇಡ್ ನನ್ನ ಮಗನ, ನಾ ಯಾಕೆ ಹರಿಯಲ್ಲಿ? ಅದನ್ನ ಹರ್ಕೊಂಡು ತಿನ್ನಾಕ ಅಂದ್ರ ಹಲ್ಲಿಗಾರ ಬಂದವನ್ ಏನ್ ಚಂದ ಹೇಳ್ತಾನೆ, ಅದನ್ನ ಯಾಕೆ ಹರ್ಕೊಂಡಿ, ಅದನ್ನ ಯಾಕೆ ಹರ್ಕೊಂಡಿ? ಹಾ, ಅಲ್ಲೇನ್ ಮಾಡಾಕತ್ತಿದಿ? ಸಣ್ಣ ಕಾಯಿ ಹರಿಯಾಕ ಹೊಂಟಿ ಏನು? ಮಗ ದೊಡ್ಡ ಆದಾಗ ಹರಿಲಿ ಅಂದ್ರ ಒಂದಿನ ಹಣಿಕೆ ಹಾಕಂಗಿಲ್ಲ. ಏ ತಂಗಿ, ತಂಗಿ ಬಾಯಿಲಿ. ಅವ ಅದಾನಲ್ಲ ನಿನ್ನ ಗಂಡ, ನನ್ನ ಮಗ, ನೀನ ಮಾವಿನಕಾಯಿ ಹರ್ಕೊಂಡು ತಿಂದಿದಿ ಅಂತಾನ.
ಹಾ ರೀ.
ಅಲ್ಲ, ಅಂತ ಹುಳಿಕಾಯಿ ತಿನ್ನಕ್ ನಾ ಏನ್ ಬಸರದಿನಿ ಏನ್? ನನ್ಗೇನ ಬಾಯಿ ಕತ್ಯಾವ? ನೋಡಿ ಮಾತಾಡುದಿಲ್ಲ ಆ ಮಗ.
ನೀವ್ಯಾಕ ಅದನ್ ತಿನ್ನಾಕ್ ಹೋಗಿದ್ರಿ? ಮನ್ಯಾಗ ಅಡಿಗೆ ಮಾಡಿದೆ ತಿನ್ಬೇಕಿಲ್ರಿ?
ಏನವ ನೀನು ಹಂಗ ಮಾತಾಡ್ತಿಯಲ್ಲ, ನನ್ಗೇನ ಬಾಯಿ ಕತ್ಯದ ತಿನ್ನಕ? ಅದು ಐತ್ ನೋಡು ನಿನ್ ಗಂಡ ಹೋಗಿ ಅಲ್ಲಿ ಹರ್ಕೊಂಡು ಹುಳಿ ಮಾವಿನಕಾಯಿ ತಿನ್ಕೊಂತ ಉಪ್ಪು ಹಚ್ಕೊಂಡ್ ಕುಂದಿರ್ತಾನ. ನಿನಗೇನು ಹೇಳಕ್ ಬರುದಿಲ್ಲ. ಅಲ್ಲ, ನನ್ನ ಮಾತಂತೂ ಕೇಳುದಿಲ್ಲ ಆ ಮಗ, ನಿನ್ನ ಮಾತಾರ ಕೇಳ್ತಾನಿಲ್ಲ.
ಯವ್ವಾ ಮಾಮಾರಿ, ಅವನಿಗ್ ದಿನಾ ಹೇಳಾತೀನ್ರಿ ಮುಂದ್ ಕುಂದ್ರಸೊಂದ್, ನನ್ನ ಮಾತ್ ಒಟ್ಟ ಕೇಳಾತಿಲ್ರಿ ಅವ.
ಹಾ ಹಾ ಹಾ, ದಿನ ಮುಂದ್ ಕುಂದರ್ಸ್ಕೊಂಡು ಮಾತಾಡ್ತೀಯ ನೀ? ಇವತ್ತು ರಾತ್ರಿ ಒಂದ್ ಕೆಲಸ ಮಾಡು, ಮಗ್ಗಲು ಕುಂದರ್ಸ್ಕೊಂಡು ಮಾತಾಡು, ಅವಾಗಾರ ದಾರಿಗೆ ಬರ್ತಾನೆ ನೋಡುನು.
ಅಯ್ಯ, ಮೊನ್ನೆ ಮಗ್ಳು ಕುಂದ್ರಸೊಂದೇ ಶುರು ಮಾಡಿದಾರಿ ಮಾತ. ಮುಗ್ಯಾತನ ಹ್ಞೂ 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 ಅಂದ್ರಿ. ಮುಗ್ಯಾನ ಎದ್ದ್ ಹೋಗಿ ತನ್ ಕೆಲ್ಸ ತಾನೇ ಮಾಡಾತನ್ರಿ ಅವ.
ಹಂಗ ಅವ ಆ ನನ್ನ ಮಗ ಏನ್ ಅದಾನಲ್ಲ, ಮುಗಿ ತನಕನ ಅಷ್ಟೇ ಮಗ್ಲಿರವ. ಮುಗೀತಂದ್ರ ನಿನಗ ಹಣಿಕಿನೂ ಹಾಕುದಿಲ್ಲ ಅವ ಮಗ.
ಬಂದ್ ನೋಡ್ರಿ, ಹೇಳ್ರಿ ನೀವೇ.
ಏನ್ ಏನ್ ಹಣಿಕೆ ಹಾಕೋದಿಲ್ಲ? ನಿನ್ ಎಷ್ಟ್ ಸಲ ಹೇಳಿನ?
ಏನ್?
ಎಷ್ಟ್ ಸಲ ಹೇಳಿನ ನಿನಗ?
ಏನ್ಲಿ?
ನಾ ಒಬ್ನೇ ಇದ್ದಾಗ ಏನ್ ಮಾತಾಡ್ತಿ ಮಾತಾಡ್ನಿ, ನಾನು ಹೆಂಡತಿ ಮುಂದೆ ಬೈಬೇಡ ಅಂತ ಹೇಳಿ ನಿಲ್ ನಿನಗ.
ಆಕೆ ಯಾರಕ್ಕಿ?
ಆಕಿ ಯಾರ ಹಾಕಿರ್ಲಕ್ ನಾನು ಹೆಂಡತಿನೇ ಅದಾಳ.
ನೀನ್ ಹೇಳ್ತಿ ನನಗೇನಾಗ್ಬೇಕು?
ನಿನ್ ಸಸಿ ಅದಾಳ ಇಲ್ಲ?
ಸೊಸೆ ಅಂದ ಮೇಲೆ ಮಾತಾಡ್ಲಾರ್ದ ಇರುತ್ತಾರ?
ಹೆಂಡತಿ ಮುಂದ ನನ್ನ ಹೆಸರು ತಗೊಂಡ್ ಬೈಬೇಡ ಅಂತ ಹೇಳಿನಿಲ್ಲ ನಿನಗ?
ಹಾ.
ಬೈಬೇಡ ಅಂತ ಹೇಳಿನಿಲ್ಲ?
ನೀ ಸುದ್ದಿದ್ರ ಅಕ್ಕಿನ ಮುಂದೆ ಯಾಕೆ ಬೈತಿದ್ನಿ?
ನಾ ಏನ್ ಮಾಡಿನಿ ಬಾ ಅಂತದ್ ಏನ್ ಮಾಡಿನಿ ನಾ ನಿನಗ? ಎಂದ್ ನಮ್ಮ ಮದ್ವಿ ಮಾಡಿ ಕೈ ಬಿಟ್ಟಿ ಅವತ್ ನಡ್ಕೊಂಡ್ ನಿನಗ್ ಕಿರಿಕಿರಿ ಮಾಡೋದೇ ಬಿಟ್ಟಿನ.
ಹಾ.
ನಂದ್ ಏನೇ ಕಿರಿಕಿರಿ ಇದ್ರು ಆಕಿನ ಸುತ್ತಿರ್ತದ, ಆಕಿಗೆ ಕಿರಿಕಿರಿ ಮಾಡ್ತನ್ನ.
ಯಾರ ಯಾರು ಹೇಳ್ತಾರ?
ಯಾರು ಹೇಳ್ತಾರ ಕೇಳಾಕಿನ.
ನಿನ್ನವನ ಆಕಿನ ಮಗ್ಲು ಕುಂದ್ರಲಾರ್ದ ಹೋಗಿ ಗಿಡಕ್ಕೆ ಹಂಬರಿಕೊಂಡು ಬರ್ತಿದ್ದಿ.
ಏನ್ ನನಗ ಅದು ಮಾವಿನಕಾಯಿ ತಿನ್ನು ಚಟ ಐತಿ, ಅದಕ್ ಹೊಕ್ಕಿನ ಅಲ್ಲಿ. ಏನ್ ಗಿಡದ ಬಡ್ಡಿಗೆ ಚಾಕಿ ಬಡ್ಲ್ಯಾಕ ಹೊಕ್ಕನ ಅಲ್ಲಿ?
ಚಲೋ ಚಟ ಸೇರೈತಿ. ನಿಮ್ಮವನ್ ಎಲ್ಲಾರು ಬ್ಯಾರೆ ಹಣ್ಣು ತಿಂದ್ರಿ, ಈ ಮಗ ಕಾಯಿ ತಿನ್ನಾಕ ಹೋಗಾವ.
ಕಾಯಿ ತಿನ್ನಾಕತ್ ಮತ್ತ ಇದ್ದಿದ್ ಮೂರ್ ಕಾಯಿನೂ ಹರ್ಕೊಂಡ್ ತಿಂದಿಲ್ಲ.
ಅಯ್ಯಯ್ಯ, ಎಲ್ಲಾ ನೀನೇ ತಿಂದ ಮಾಮನ್ ಮ್ಯಾಗ ಯಾಕ್ ಹಾಕತಿ?
ಹಾ.
ಮೊನ್ನೆ ರೀ ಮಾಮ ರೀ ಮಾನ್ಕಿ ತಿನ್ನಂಗ ಆಗೈತತ್ ನಾ ಹೇಳಾನ ರೀ, ಮ್ಯಾಗಿನ್ ಮ್ಯಾಗಿನ್ ತಿಂದು ಗೊಟ್ಲೆ ತಂದ್ ಕೊಟ್ಟಾನ್ರಿ ಒಣದು.
ಹೌದಾ ಅಲ್ಲೇ? ನಿನ್ನವನ್ ಮ್ಯಾಲಿದ್ ತಿಂದ ಆಕಿ ಗೊಟ್ಟ ಕೊಟ್ಟಿಯ?
ಹಾ.
ಒಂದೇ ಇತ್ತದು, ಮ್ಯಾಗಿಂದೆಲ್ಲ ತಿನ್ನಿ ಗೊಟ್ಟ ತಂದ್ ಅಕ್ಕಿ ಕೊಟ್ಟಿನಿ. ಉಪ್ಪು ಹಚ್ಚಿ ನಕ್ಕೋದು, ಅದ್ರಾಗ ಏನ್ ಹುಳಿ ಇರಂಗಿಲ್ಲ.
ಅವು ಸೊಸೆಯ ಗೊಟ್ಟದ ಮೈಮ ಗೊತ್ತಿಲ್ಲ ನಿನಗ. ನಾ ಬಿಡ್ತಿದ್ದಿಲ್ಲವ. ಗೊಟ್ಟ ಹಿಂಗ್ ಕೈಯಾಗ ಹಿಡಿದು ಕೂಡಲೇ ಜಾರಿ ಬೀಳುದು, ಆದ್ರೂ ಬಿಡ್ತಿದ್ದಿಲ್ಲ ನೋಡು. ಅವನವನು ಕೈಯಾಗ ಹಿಡ್ಕೊಂಡು ಉಪ್ಪ ಚಿಂಗ್ ನೆಕ್ತಿದ್ನಿ, ನೆಕ್ಕಿ ನೆಕ್ಕೆ ಹಿಂಗ ಆಯ್ ಕುಂತಿನ.
ಹೌದ್ರಿ ಮಾಮಾರಿ, ಮೊನ್ನೆ ಗೊಟ್ಟ ತಂದ್ ಕುಡಾನ ರೀ, ನಾನು ಉಪ್ಪ್ ಹಚ್ಚಿ ನಕ್ಲಾತಿದಾರಿ, ಕೈಯನ್ ಜಾರ್ ಬಿದ್ದ್ ಬಿಡ್ತ್ರಿ, ಅದಕ್ಕೆ ಒಗದೆ ಬಿಟ್ಟಾರಿ ಕಸದ ಬುಟ್ಟ್ಯಾಗ.
ಎಂತ ಹುಚ್ಚದಿ ಹೆಣ್ಮಗಳು, ಅದನ್ನ ಯಾಕೆ ಒಗ್ಯಾಕ ಹೋಗಿದ್ದಿ? ಅದನ್ನ ಹಂಗ ಇಟ್ಟಿದ್ದೆ ಅಂದ್ರ ಹಿಂದಗಡೆ ಉಪ್ಪ ಹಚ್ಚಿ ನೆಕ್ಕಾಕ ಬರ್ತಿತ್ತು. ಯವ್ವ, ಗೊಟ್ಟ ಅಂದ್ರೆ ಏನು ಹಗುರ ಅಂತ ತಿಳ್ಕೊಬೇಡ ನೀ. ಗಿಡ ಹಾಕೋದು ಎದ್ರಲಿಂದ ಅಂದಿನಿ, ಅದ ಗೊಟ್ಟದಿಂದನ.
ಹಾ, ಒಟ್ಟಾರೆ ನಕ್ರಿ ಮ್ಯಾಗಿನ ಸೊಟ್ಟಿ ತಿನ್ರಿ. ನಾ ಇದ ತಾಕಿತ್ ನೋಡಿ ನಿನಗ. ನನ್ನ ಹೆಂಡತಿ ಮುಂದೆ ನನಗೆ ಏನ್ರ ಬೈದಿ ಮತ್ ನಿನ್ ಮುಂದೆ ಆಗೋದ ಬೇರೆ ಆಕತ್ ನೋಡಿ. ಏ ಏನ ಅವ ಅದ್ರನ್ನ ಓಡಿ ಬಂದ್ ನಿಂದಿರ್ತಿ ಇಲ್ಲಿ? ನಡಿ ಒಳ ನಡಿ.
ಮಾಮಾರಿ, ಯಾಕೋ ಸ್ವಲ್ಪ ಹುಳಿ ತಿನ್ನಂಗ ಆಗತೈತಿ, ಹುಣ್ಚಿನ್ಕಾಯಿ ಹೊಡ್ಕೊಂಬರ್ರಿ ಹೋರಿ.
ಯಾಕೋಲೆ ಅಕ್ಕಿಗೆ ಹುಳಿ ತಿನ್ನುವಂಗ ಮಾಡಿ ಅಂದ್ರೆ ಏನ್ ಮಾಡಿ ಹೋಗದ್ಲ?
ಏ ಏನ್ ಮಾಡ್ಲಿ ಮರ, ಮೊನ್ನೆ ದವಾಖಾನೆ ಕರ್ಕೊಂಡು ಹೋಗಿಲ್ಲ?
ಹಾ, ಮತ್ತೆ?
ಅದೇನೋ ಹುಳಿ ತಿರ್ಗದಂಗ ಆಕೈತಿ ಅಂದಳು. ದವಾಖಾನಿಗೆ ಹೋದಾಗ ಡಾಕ್ಟರ್ ಹೇಳ್ಯಾನ, ಪಿತ್ತಾಗ್ಯದ ಹೇಳ್ರಿ, ಅಂತದೇನಿಲ್ಲ ಅಂತ ಹೇಳ್ಯಾನ.
ಪಿತ್ತ ಆಗ್ಯದ ಅಂತ ಬಿಡವಾ, ಹುಳಿ ಬಾಳ ತಿನ್ನಬಾರದು.
ಮಾಮಾರಿ, ಪಿತ್ತ ಆದ್ರ ಉಲ್ಟಿ ಆತೈತ್ರಿ, ನನಗ ಹುಳಿ ತಿನ್ನಂಗ ಆಗೈತ್ರಿ.
ಏ ಅದನ್ನ ಅದ ಇವನ್ ಮುಂದೆ ಯಾಕೆ ಹೇಳ್ತಿ? ನಡಿ ಒಳಗ, ನನ್ನ ಮುಂದೆ ಹೇಳಕತ್ತಿ ಅತ್ತ ನಡಿ.
ಈ ಮಗ ಒಂದಿನ ನೆಟ್ಟಗ ಮನ್ಯಾಗಿಲ್ಲ, ಆದ್ರೂ ನಾನು ಸೊಸೆಗೆ ಹುಳಿ ತಿನ್ನಂಗ ಮಾಡ್ಯಾನಂದ್ರ, ಆದ್ರೂ ಈ ಹುಡುಗರು ಏನಾರ ಮಾಡ್ಲಿ ಮಗ್ಗ ಅಂತಿಲ್ಲ. ಅಲ್ಲ, ಸೊಸಿ ಜೋಡಿ ಒಂದ್ ಜರ ಸುಖ ದುಃಖದ ಏನಾರ ಮಾತಾಡ್ಬೇಕು ಅಂತಂದು ದಬ್ಕೊಂಡು ಒಯ್ದ ಬಿಡ್ತಾನ. ಒಳಗೇನ್ ಗದ್ಲ ಮಾಡ್ತಾವ ಏನ?
ಒಳಗ ನಡಿ, ನೀನ್ ಮಾಡ್ತೇನೆ.
ಅಯ್ಯ, ನನ್ಗೇನ್ ಮಾಡ್ತಿ? ದುಡ್ಯಾಲ ದುಃಖ ಬಿಡಲ್ಲ, ಅವ್ರ ಬೈಯದ್ ಖಟ್ನೆ ಐತಿ, ಬರೇ ಕೂತ್ ತಿತ್ತಿ ಮೂರ್ ಹೊತ್.
ಗೊತ್ತಿತ್ತಿ ಅಂದ್ರ ಅವ ಕರೆನ ಓಡಿ ಹೋಗಿ ನಿಂದಿರ್ತಿ ಅಲ್ಲಿ. ನಿನ್
ಹಾ, ಮತ್ತ ನಾವ್ ಅದನ್ನ ಕರಿತಾನ ಹೋತೀನಿ.
ಅಲ್ಲಿ ಹೋಗಿ ಪಿರಾಜ್ ಹೇಳ್ಕೊತ ನಿಂದಿರ್ತಾನೆ, ಹಂಗ ಮಾಡ್ತಾನ ಹಿಂಗ್ ಮಾಡ್ತಾನ ಅಂತ ಹೇಳಿ. ನಿನಗ್ ಹುಳಿ ಹುಣ್ಚಿಕಾಯಿ ತಿನ್ನಂಗ ಐತ ನನಗೆ ಹೇಳ್ಬೇಕು, ಅವ್ನ ಮುಂದೆ ಹೇಳ್ತಿ ಹೋಗಿ.
ನೀ ಎಲ್ ಮನ್ಯಾಗ ಇರ್ತೈತಿ ನಿನಗ್ ಹೇಳ್ಬೇಕ. ತಿತ್ತಿ ಪಿರಿ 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 ತಿರ್ಗಾಡಕ್ ಹೋಗ್ತಿ.
ಯಾಕ ಹೇಳ್ಬೇಕು, ತಿರ್ಗಾಡ್ಲಕ್ಕೆ ಹೊಂಟಿರ್ತೀನಿಲ್ಲ ಅವಾಗ ಹೇಳ್ಬೇಕು. ಬರೋ ಮುಂದೆ ಎಲ್ರಿ ಗಿಡ ಕಂಡ್ರೆ ಹೊಡ್ಕೊಂಡ್ ಬರ್ತೇನೆ, ಬೇಡ ನಮ್ಮ ಹೊಲ್ದಾಗಿರೋ ಗಿಡದಾವ ಅಲ್ಲಿ ಹೋಗಿ ಹೊಡ್ಕೊಂಡ್ ಬರ್ತೇನೆ.
ನೀ ನನಗ್ ತಗೊಂಬರ್ತೀಯ? ನಿನಗೆ ಸಾಲಲ್ಲ ಇಟ್ಟು ಹುಳಿ, ನನಗೆಲ್ ತಗೊಂಬರ್ತಿ?
ಏ, ನನಗ ಮಾವಿನಕಾಯಿ ತಿನ್ನೋ ಚಟ ಐತಿ.
ಹಾ.
ನಾ ನೀ ಯಾರು ಹೇಳಿದ್ರು ಕೇಳಂಗಿಲ್ಲ, ನಾ ಉಪ್ಪು ಹಚ್ಚಿ ತಿನ್ನವನೇನ.
ಎಲ್ ಬಸರ್ ಗಿಸರ್ ಅದೇನ್ ನೋಡು.
ಏ, ನಿನ್ನ ಅವನು ಇದು ನಾಯಕ್ ಬಸ್ರ ಅಲ್ಲೇ ಹೋಗು, ಹಸುವಾಗೈತಿ, ಊಟ ಹಾಕೊಂಬ ನಡಿ. ಆ ಮಗ ನೋಡ, ಏನಾರೇ ಒಂದ್ ಜರ ಒಂದ್ ಸ್ವಲ್ಪ ಏನಾರ ಸಿಗೋದು ಅಷ್ಟೇ ಸಾಕು. ತಂಗಿ ಬಾಯಿಲಿ ಅವನಿಗೆ ಹೇಳು, ಮುಂದೆ ಕುಂದ್ರಸ್ಕೊಂಡ್ ಹೇಳು, ಮಗ್ಳು ಕುಂದ್ರಸ್ಕೊಂಡ್ ಹೇಳ, ತಿರಾದ ಹೇಳ್ಕೊತ ಕುಂದಿರ್ತಾರ ಮಕ್ಳಿಬ್ರು.
ಮಾಮಾರಿ, ಚಾ ತಗೋರಿ.
ನನಗ್ ತಂದೆ ಅಯ್ಯವ?
ಹಾ.
ಮತ್ತೆ ಅವನಿಗೆ ಇಟ್ಟು ಕೊಟ್ಟಿ ಇಲ್ಲ?
ಕೊಟ್ಟೇನ್ರಿ, ಕುಡಿಯಾತೈತಿ ಒಳಗ್ ಕೂತ್.
ಖರೆ ಬಾವ. ಯಾವಾಗ ನೀ ನನ್ನ ಮನಿ ತುಂಬಿದಿ ಅವಾಗ್ಲಿಂದ ನಾ ಬೆಚ್ಚ ಉಳ್ದಿನಿ ನೋಡ್ಬೇಕು.
ಯಾಕ್ರಿ ಮಾಮಾರಿ?
ಟೈಮ್ ಸಿರಿ ಬಿಸಿದ ಕೊಡ್ತಿಲ್ಲ, ಹಿಂಗಾಗಿ ಬೆಚ್ಚ ಉಳ್ದಿನಿ. ನಿಮ್ಮ ಅತ್ತಿದ್ದಾಗ ಬೆಚ್ಚಗ ಕುಂದಿರ್ತಿದ್ದಿಲ್ಲ, ತಂಗಳದ್ದು ತಿಂದ ಸಪ್ಪಾಗಿದ್ನವ. ನೀ ಕರೆ ಶಾಣಕ್ಯವ ಯವ್ವ, ಟೈಮ್ ಸಿರಿ ಚಾ ತರ್ತಿದಿ, ಟೈಮ್ ಸಿರಿ ಊಟಕ್ಕೆ ಬರ್ರಿ ಮಾಮಾರ ಅಂತಿದಿ. ಮತ್ತೆ ಕಾಳಜಿ ಮಾಡ್ಲಿಲ್ಲ, ಆಟ ಮಾಡಕತ್ತೀಯವ ಯವ್ವ.
ಅಯ್ಯ, ಎಟ್ಟೆ ಆದ್ರ ಮನಿಗ್ ಹಿರಿಯರ್ ಇಲ್ರಿ ಮಾಮಾರಿ. ನೀವ್ ಉಂಡ್ರ ನಾವ್ ಉಣ್ತೇವಿ, ನೀವ್ ಕುಡುದ್ರ ನಾವ್ ಕುಡಿತೇವ್ರಿ. ಏನ್ ಮನ್ಕೊಳಕ್ ಹೋಗಾಕ ಅಟ್ಟೆ ಮಾತಾಡಲ್ ನೋಡ್ರಿ ನಿಮಗ.
ಹೌದವ್ವ ಹೌದು. ನೀವೇನು ಒಳಗ್ ಹೋಗಿ ಬೆಚ್ಚಗೆ ಮಕ್ಕೊಂತೀರಲ್ಲ, ನಾ ಹಾಸಿಗೆ ತಗೊಂಡು ಏನು ಹೊರಗೆ ಮಕ್ಕೊಂತೀನಿ ತಂಡ್ಯಾಗ, ಅದ ಇಟ್ಟು ತ್ರಾಸ ನೋಡ್ ನನಗೆ.
ಯವ್ವಾ ಮಾಮಾರಿ, ಬಂದ್ ನೋಡ್ರಿ ಅವ. ಮೊದಲ್ ಇವ್ನ್ ದೋಸ್ತಿ ಬಿಡಸ್ರಿ ಮಾಮಾರಿ, ನನ್ ಗಂಡ ಇವ್ನ್ದಿಂದೆ ಹಾಳಾಲತಾನ್ರಿ.
ಅವ ಇವನ್ ದೋಸ್ತಿ ಮಾಡ್ಯಾನೇನು?
ಅಯ್ಯೋ ಮಾಮಾರಿ, ಇವ ರಾತ್ರಿ 12 ಫೋನ್ ಮಾಡ್ಯಾನ್ರಿ. ನನ್ ಬಿಟ್ ಎದ್ದೆ ಹೋಗ್ಬಿಟ್ಟಾನ್ರಿ.
ಆ?
ಅಂತದೇನ್ ಮೀಟಿಂಗ್ ಮಾಡತ್ತಾರ ಯಾರು ಇಬ್ರು ಕೂಡಿ?
ರಾತ್ರಿ 12ಕ್ಕ ಮೀಟಿಂಗ?
ಹಾ.
ಹೆಂಡತಿ ಬಿಟ್ಕೊಟ್ಟು.
ಕಾಕಾ, ಕಾಕಾ.
ಬಾರ್ಪಾ ಹಲ್ಕ.
ಎಲ್ಲದನ್ ರಂಗ್ಯಾ?
ಗಂಗ್ಯಾನ್ ದಾರಿ ಕಾಯ್ಕೊಂತ ಒಳಗ್ ಕುಂತ ನೋಡು.
ಒಳಗದಾನ?
ಹಾ, ಹಣಿಕ್ಯಾಕ ಹೋಗು ಒಳಗ.
ಹಣಿಕೆ ಹಾಕ್ಲಕ್ಕ ಏನದ ಕಾಕ? ನಾನು ಇವತ್ತು ಖಾಲಿನೇ ಇದೀನಿ, ಸುಮ್ ಮಾರ್ಕೆಟ್ ಹೋಗಿ ಬಜಾರ್ದಾಗ ಏನಾರ ಕಾಯಿಪಲ್ಲೆ ತರ್ಬೇಕಂತ ಹೇಳಿ ಕೇಳತ್ತಿದ್ನಿ. ಅದಲ್ಲ ಮನ್ಯಾಗ?
ಎಲ್ಲೇ ನೀನು ಕೆಲ್ಸಕ್ಕೆ ಹೋಗ್ತೇನು?
ಏ, ಒಂದ್ ದಿವ್ಸ ಬಿಡುದಲ್ಕ, ನಾ ದಿನ ಕೆಲ್ಸಕ್ಕೆ ಹೋಗ್ತೀನಿ. 600 ರೂಪಾಯಿ ಪಗಾರ ಅದಕ್ಕ ರಂಗ್ಯಾಗು ದಿನ ಬಾತೀನಿ. ನಮ್ಮ ಅಪ್ಪ ನನಗೆ ಏನ್ ಕಮ್ಮಿ ಅಂತ ಹೇಳಿ ಅಲ್ತಾನ ಬರ್ತಾನ, ಮತ್ ಹೊಳ್ಳಿ ಮನಿಗೆ ಬರ್ತಾನ. ಬಾಳ ಹುಡುಗ ಬಾಳ ಅದಪ್ಪ. ಏ ಬಾರೋ.
ಅವ ಯಾಕೆ ದುಡಿತಾನೋ? ಗೊಂಬಿ ಅಂತ ಹೆಂಡತಿ ಮಾಡಿ ಇಟ್ಟಿನಲ್ಲ, ಆ ನನ್ನ ಮಗ ಅಕ್ಕಿ ಜೋಡಿನೇ ಕುಂತಿರ್ತಾನ ಒಳಗ.
ಮಾಮಾರಿ, ನನ್ ಮ್ಯಾಗ ನಿಮಿತ್ ಇಡಾಕ್ ಹೋಗ್ಬ್ಯಾಡ್ರಿ ನೀವು. ಎಷ್ಟೋ ಸಲ ರಾತ್ರಿ ಹೊರಗ್ ಹಾಕೇನ್ರಿ, ಮತ್ ಜೀವ ಕೇಳಾರ್ಕ ಒಳಗ್ ಹೋಗಿ ಕರ್ಕೊಂಡ್ ಮಕ್ಕೊಂದೇನ್ರಿ. ಸುಮ್ಮನೆ ನನ್ನ ಮ್ಯಾಗ ನಿಮಿತ್ ಕೊಡ್ಬ್ಯಾಡ್ರಿ ನೀವು.
ಗೊತ್ತೈತೆ ವಾ, ಗೊತ್ತೈತೆ. ಅವ ನೀನ್ ಬಿಟ್ಟಿರಂಗಿಲ್ಲ, ನೀ ಅವನು ಬಿಟ್ಟಿರಂಗಿಲ್ಲ. ಸುಮ್ಮ ನಿಮಿತ್ತಕ್ಕ ನಾ ಇಲ್ಲಿ ಕುಂತೀನಿ.
ರಂಗ್ಯಾನ ಹಂಗ ಮಾಡ್ಬಾರ್ದು ಅಳಕ್ಕ. ವಾರದಾಗ 4 ದಿವ್ಸ ದುಡಿದ್ರ 3-4 ಸಾವಿರ ರೂಪಾಯಿ ಬರ್ತಾವ. ಏನ್ ಬುದ್ಧಿನೇ ಇಲ್ಲ ಅವನಿಗೆ.
ಅವನು ಸಾಕ್ ಸಾಕ್ ಮಾಡಿ ಇಟ್ಟಾರ ನೋಡಪ್ಪ. ಮತ್ ಹೋಗಿ ನಿತ್ಯ ಅದಾಳ ನೋಡಿ.
ಅವನ್ ಮುಂದೆ ಎದಕ್ ನಿಂದಿರ್ತೆ ಗಳಿಗೊಮ್ಮಿ? ನೀ ಅವ್ನ ಮುಂದೆ ನಿಂತಿ ಅಂದ್ರ ಬ್ಯಾರೆ ಏನು ಹೊಯ್ಕೊಳ್ಳಲ್ಲ, ನನ್ನ ಹೆಸರ ಮ್ಯಾಗೆ ಹೊಯ್ಕೋತಾನವ. ನೀ ಯಾಕೆ ಈ ಕಡೆ ಬರಾಕ್ ಹೋಗಿದ್ದಿಲ್ಲ? ನಾನೇ ಬರ್ತಂತ ಹೇಳಿದ್ನಿಲ್ಲ.
ಹಾ ಹೇಳು, ನಾನ ಬರ್ತಿದ್ನಿ ಹೋಗ್ತಿದ್ನಿ. ಇನ್ನವನು ಬೇರೆ ಕೆಲಸ ಇಲ್ಲ, ನಾವ ದುಡಿತಾನಂತ ನಿನಗೇನಾಗಿದೆ ಕೆಟ್ಟ ಬ್ಯಾನಿ?
ಯಾರ?
ಅವ ದುಡ್ದಂಗ ನೀ ದುಡಿ.
ಆ ದುಡಿತಾನ, ಅವ್ರ ಅಪ್ಪ ಏನು ಗಳಿಸಿಟ್ಟಿಲ್ಲ, ದುಡಿತಾನ. ನೀ ರಗಡ್ ಮಾಡಿ ಇಟ್ಟಿಲ್ಲ ನನಗ.
ಹಾ, ಮಾಡಿ ಇಟ್ಟುದನ್ನ ಹಿಂಗ ಹಾಳು ಹರಿ ಮಾಡ್ಬೇಕಂದ ಏನ?
ಮತ್ತೆ ಮತ್ತೆ ಯಾರಿಗ್ ಕೊಡ್ತಿ? ದಾನ ಮಾಡ್ತಿ ಅದನ್ನ?
ಏ ಯವ್ವ, ನೀ ಗಂಡನ್ ಹೆಂಗಾರ ಇಟ್ಕೊಂಡಿದ್ದಿ, ತಿಳಿತದಿಲ್ಲ ನಿನಗೆ?
ಏ, ನೀನ್ ಅವ್ನ್ ಇಟ್ಕೊಂಡಿಲ್ಲ ಅಕ್ಕಿ, ನಾನು ಕಟ್ಕೊಂಡಕ್ಕಿದಾಳ.
ತೋ ತೋ ತೋ, ಎಲ್ಲ ಒಂದೇಲೆ, ಇಟ್ಕೊಂಡದ್ದು ಒಂದ, ಕಟ್ಕೊಂಡದ್ದು ಒಂದ.
ಮಾಮರಿ, ನೀವು ಬಳಸಿರಿ ಕೋಣ ಬಳಸ್ದಂಗ ನನ್ಗ್ಯಾಕ್ರಿ ಎಲ್ಲಾ ಬಿಟ್ಟು?
ಇಟ್ಟೆಲ್ಲ ಏ, ನಿನ್ನ ಬಾಯಿಗೆ ಜಪ್ಪ ಅನ್ನಂಗ್ ಇಡ್ತೀನಿ ನೋಡು ಮತ್ತ.
ಯಾಕ?
ಸುಮ್ಮನಿಂದ್ರ. ಇಟ್ಟೆಲ್ಲ ಇಟ್ಟೆಲ್ಲ ಮಾಡಿಟ್ಟಿ ಯಾರಿಗ್ ಕೊಡವದಿ? ನನಗ ಮಾಡಿಟ್ಟಿಲ್ಲ. ನಾ ಯಾಕೆ ದುಡಿಲಿ?
ರಂಗೆ, ಏನ್ ಹುಚ್ಚಿದೀವಲ್ವೇ? ನಿಮ್ಮ ಅಪ್ಪ ಮಾಡಿಟ್ಟಲ್ಲ, ನೀನು ಒಂದ್ ನಾಲ್ಕು ದುಡ್ಡು ಗೊಳೆ ಮಾಡ್ಲ.
ಎದಕ್ ಮಾಡ್ಲಿ, ಎದಕ್ ಮಾಡ್ಲಿ? ರಗಡ್ ಇಟ್ಟಾನ ಬ್ಯಾಂಕ್ನ್ಯಾಗ.
ಕಾಕಾ, ಬಾ ಅಂದ್ರ ಬರ್ತೀನಿ, ಮನಿಗ್ ಬ್ಯಾಡ ಅಂದ್ರ ಬಿಡ್ತೀನಿ.
ಕರ್ಕೊಂಡ್ ಬಾ ಅಂತ ಹೇಳ.
ಇಂಥವ್ನ ಜೋಡಿ ದೋಸ್ತಿ ಮಾಡಿದ್ರ ನಾನು ಅಳಗಾಲಾಗಿ ಹೋಗ್ತೀನಿ. ನಾವು ದಿನ ದುಡಿಯೋರು, ಈ ಕೆಲ್ಸಕ್ಕೆ ಹೇಳಕ್ ಬಂದಿನಿ, ಬರ್ಬೇಕಿಲ್ಲ ಕಾಕ?
ನೋಡು, ಅವ್ನ್ ನೋಡಿ ಕಲೀಲಿ, ನೋಡ್ ಕಲಿ, ದುಡಿತಾನಂತವ. ನೀನ ಅಪ್ಪನ್ ರೊಕ್ಕದಾಗ ಚೈನಿ ಮಾಡಾಕತ್ತಿದ್ದೀನಿ, ಏನ್ ಚಂದ ಹೇಳ್ತಿದ್ದಿ, ನಿಂದ ರಗಡ ಐತೆ, ಅದನ್ನು ಮಾಡಿ ಇದನ್ನ ಮಾಡಿ.
ನಾ ದುಡ್ಯಾವಲ್ಲ ನೋಡ್. ನಾ ದುಡ್ಯಾವಲ್ಲ, ನನಗ ರಗಡ್ ಮಾಡಿಟ್ಟಿ ಅಲ್ಲ. ನಾ ಇದ್ರಾಗ ಇದ್ರಾಗ ಬದುಕವನ. ಎಟ್ ಹಾಳ ಆಕೈತೆ ಅಲ್ಲಿ. ಇದ್ರಾಗ ಬದುಕವನ.
ಆತ್ ತಗೋ, ನಿಮ್ಮ ಸಾಯಿ ತನಕ ನಿನಗೇನು ಕೊಡುದಿಲ್ಲ.
ಏನು ಏನು ಕೊಡಂಗಿಲ್ಲ? ಯಾಕ, ನಾ ನಿನಗೆ ಹುಟ್ಟಿಲ್ಲ ಅನ್ನ?
ಏ ಹೌದ್ ನೋಡು, ನೀ ನನಗ್ ಹುಟ್ಟಿಲ್ಲ.
ಏನು, ನಾ ನಿನಗ್ ಹುಟ್ಟಿಲ್ಲ? ಅವ್ವ ಇದ್ದಾಗ ಈ ಮಾತು ಹೇಳ್ಬೇಕಾಗಿತ್ತು. ಅವ್ವನ್ ಕೇಳಿ ಹುಡ್ಕಾಡ್ಕೊತ ಹೋಗಿದ್ನ ಅಪ್ಪನ.
ಏ ನಿನ್ನವನ ಎಲ್ಲಿಗೆ ತಂದು ಎಲ್ಲಿ ಹಚ್ಚತಿಲ್ಲ?
ಮತ್ ನೀ ಹೆಂಗ್ ಹುಟ್ಟಿಲ್ಲ ಅಂದಿ? ಇಟ್ಟಿದ್ದಾಗ ನಾನು ಯಾಕೆ ಜೋಪಾನ ಮಾಡಿದಿನಿ?
ಏ ಅಪ್ಪ, ನೀನಲ್ಲೇ ಅಪ್ಪ ನನ್ನ ಮಗ, ನನಗ ಹುಟ್ಟಿದಿಲ್ಲ, ನೀ ಸುಮ್ಮಿರು. ಹೆಚ್ಚು ಕಮ್ಮ ಆದ್ರು ನೀನು ಊರೂರು ಅಡ್ಡಾಡಿ ಅಪ್ಪಗಳು ಅಪ್ಪಗಳು ಅಂತ ಹುಡುಕ್ಯಾಡು ಮಗ ಇವ. ನಾವು ನೀನ ತಂದು ಬೆಂಕಿ ಹಚ್ಚಿದ್ ನೋಡ್ಲಿ ಎಲ್ಲಾನು.
ಏ ಕಾಕ, ನೀ ನನ್ನ ಮ್ಯಾಗ ಯಾಕೆ ಸಿಟ್ಟಿಗೆ ಬರ್ತಿ?
ನೀನ್ ನಾವು ನೀ ಅದಾನಂತಾನ, ಅವ ಜಿಗಿದಾಡಿ ಮಾತಾಡ್ತಾನ.
ಯಾರ ಇದ್ರೇನು ಇರ್ಲಿಕ್ಕೇನು.
ಬೆಳೆಸಿಟ್ಟಿನಲ್ಲ, ಬೆಳೆಸಿಟ್ಟಿದ್ದು ತಿಂತೀನಿ ಅಂತೀಯಲ್ಲ, ಒಬ್ಬನೇ ತಿನ್ ನೀನ್. ಹೋಗ್ತೀನ, ಎಲ್ಲಾರ ಹಾಳಾಗಿ ಹೋಗಿ ಹೋಗಿ ಒಂದ್ ಯಾವ್ದಾರ ಮಠದಾಗ ಕುಂದಿರ್ತೀನಿ, ಇನ್ನ ಬೆಚ್ಚಗರ ಇರ್ತದ.
ಹೋಗ್, ಹೋಗ್. ಹೋಗ.
ನಿಮ್ಮವ್ರ.
ಏ ಕಾಕ.
ಏನು?
ಏ ಬಿಟ್ಟ ಯಾಕೆ ಹೋತಿ ಓ ಮಾರ? ಇಲ್ಲೇ ಎಲ್ಲೇ ಮತ್ತೆ ನಾ ಹೆಂಗ್ ಬೀಳಕತ್ತಿ ಬಾ.
ಏ ನಿಮ್ಮವ್ನ, ನನ್ನ ಮನಿ ಐತಿ ಮಗನ, ನನಗ ನಾಯಿ ಅಂತಿದ್ಯ ಅಲ್ಲೇ?
ನಿಮ್ಮ ಅಪ್ಪ ಹೊಡ್ಯಾಂಗ್ ಕಾಣಿಸ್ತಾನ ನನಗ.
ಅವನ ಬಂದಿದೊಂದ್ ಆಟ ಎಬ್ಸಿರಿ ಏನು?
ನೋಡ ಮಗ, ನಾಯನ ಎರಡ್ ಸಿಟ್ಟಿಗೆ ಬರ್ತಾನ. ಚಪ್ಪಲ್ ತೋರಿಸ್ತೆ ಅವಂಗ.
ಮತ್ತೇನು ಒಲೆ ಹಿರೇ ಮನುಷ್ಯನ.
ಏ ಬರ್ತಾನ ಬಿಡು.
ನನಗ ನಾಯಿ ಅಂತಾನಂದ್ರೆ ಏನು ಒಲೆ, ನನ್ನ ಮನಿ ಇದು.
ಹೊಡಿ ನೋಡೋಣ, ಹೊಡಿ ಅವಂಗ.
ಬಿಡು, ಅಲ್ಲೇ ಹೊಡಿತಾನ.
ನಿಂದ್ರಲ್ಲೇ ನಿಂದ್ರ, ಹೆಂಗ್ ಹೊಡಿತಾನ ನೋಡ ನಿಂದ್ರ.
ಹೊಡೆದು.
ಏ ಅವ ಹೆಂಗ್ ಹೊಡಿತಾನ ನೋಡ್ಬೇಕಂತಿದ್ನಾಳ, ಬಾ ನೀ. ಬಳತ ನಿತ್ರ ಮತ್ ಹೊಡಿತಾನವ. ಯಪ್ಪ, ವಿಚಾರ ಮಾಡಿ ಹೋಗ ಮನಿ ಬಿಟ್ಟ. ನಾ ಹೇಳೋದು ಕೇಳ, ಹೋಗಬೇಡ. ಏ ಹೋಗ್, ಕರ್ಕೊಂಡ್ ಹೋಗ ಹೋಗ.
ನಿನ್ನ ಕಾಲಾಗ ಐತ್ ನೋಡಿ ಎಲ್ಲ. ಮಾಮಾರಿ, ಮಾಮಾರಿ ಬರ್ರಿ, ಅವ್ನ್ ತಲೆ ಹಾಕೋಬೇಡ, ಹಂಗೆ ಅದಾನವ.
ಏನ್ ಹುಚ್ಚದಿರಿ ಮಾಮಾರಿ?
ಯಾಕ?
ಅವಂದ್ಯಾಕ್ ತಲೆ ಹಾಕೋತೀರಿ? ನನ್ ಮಾರಿನ ನೋಡಿ ಇರ್ರಿ, ಅವ್ನ್ ತಲೆ ಹಾಕೋಬ್ಯಾಡ್ರಿ ನೀವು.
ನೋಡವ ಹೆಂಗ್ ಮಾತಾಡ್ತಾನ. ಈ ನಮೂನಿ ಮಾತಾಡಿದಾಗ ನಾ ಯಾಕೆ ಇಲ್ಲಿ ಇರ್ಲಿ ಅವ್ವ?
ಒಟ್ಟ ಹೋಗೋರೇ ರೀ. ಹೋಗೋದ್ ಹೋತಿರಿ, ಆ ಟೇಜರಿ ಚಾವಿ ಎಲ್ಲಿಟ್ರಿ ಹೇಳ ಹೋರಿ.
ಅಂದ್ರ ಆ ಮಗ ಕಲಿಸ್ಕೊಟ್ಟಾನ ನಿನಗ?
ಏ ಇಲ್ರಿ ಮಾಮಾರಿ.
ಚಾವಿ ಇಸ್ಕೊಂಡ್ ಬಾ ಅಂತೇಳಿ.
ಇಲ್ರಿ, ನೀವ್ ಮಠಕ್ ಹೊಂಟ್ರಿ ಅಂದ್ರಲ್ಲ, ಮತ್ ಯಾರ ತುಡುಗಿಡುಗ್ ಮಾಡಿಗಿದ್ದಾರಿ.
ಹೌದಾ?
ಹಾ.
ಹೋಗುದಿಲ್ಲ. ಯಾವಾಗ ಟ್ರೆಜರಿ ಚಾವಿ ಕೇಳಿ ಅಂದಾಗ ಇಬ್ಬರದು ನಾಟಕ ಐತೆ ಅಂತ ಗೊತ್ತಾತು. ನನ್ನ ಮನ್ಯಾಗ ನಾ ಇರ್ತೀನಿ, ನೀವಿನ್ನ ಹಾಳಾಗಿ ಹೋಗ್ರಿ.
ಮತ್ ಬಂದು ನಿಮ್ಮ ಅಪ್ಪ.
ಬರ್ಲ, ಬರ್ತಾನ ಮೇಲೆ ಹೊಕ್ಕಾನ. ನೋಡ, ಮಗನ ಮ್ಯಾಗ ಪ್ರೀತಿ ಇಲ್ಲ ನಿನಗ. ಹೋಗ್ಬೇಡ ಹೋಗ್ಬೇಡ ಅಂತ ಹೊಯ್ಕೊಂಡ್ರು ಹಂಗ ಹೊಕ್ಕಿದಿ ಶಟ್ ಶಟ್ದು. ಸಸಿ ಹೇಳನ ಓಡಿ ಬರ್ತೇನ ಮನಿಗೆ ಮತ್ತ.
ಹುಚ್ಚ ನನ್ನ ಮಗನ, ಸೊಸಿ ಹೇಳಿದಕ್ ಬರ್ಲಿಲ್ಲ, ಟ್ರೆಜರಿ ಚಾವಿ ಕೇಳಿದ್ರಲ್ಲ ಅದಕ್ ಬಂದೆ. ಸರಿ.
ಅದನ್ ಕೊಟ್ಟು ಹೊಕ್ಕಿ.
ಎಲ್ಲಿ ಕೊಡ್ತೀನಿ, ಇಲ್ಲೇ ಇರ್ತೀನಿ.
ಅದೇ ಟ್ರೆಜರಿಯಾಗಿ ಶೆಟ್ಟಿ ಅಲ್ಲೇ ಹೋಗಿ. ನಿನ್ನ ಅವನ ಅಲ್ಲಿ ತನ ಹೋಗೋದ್ ಹೋಗಿ ರಂಬೂಸ್ ಕಿಶನ ಕೈರಿ ಹಾಕೋಬೇಕಲ್ಲ, ಅಲ್ಲಿ ಕಿಶನ ಕೈಯಾಗ ತಕೋಬೇಕಿಲ್ಲ ಚಾವಿ.
ನಾ ಕಿಶನ ಕೈ ಹಾಕು ತಕೊಳ್ಳಿ.
ಮತ್ತ್ ತಕ್ಕೊಳ್ಳೋದು ಮತ್ತ.
ಸುಮ್ಮ ರಂಬುಸ್ ನಡಿ ನಿಮ್ಮ ಅಪ್ಪಗ, ಇಲ್ಕ ಬಾಯ ಮಣ್ಣೆ ನೋಡ್ ನಮಗ.
ನನ್ನ ಮಾತ್ ಕೇಳಲ್ಲವ, ನೀನೇ ಹೋಗ್ ಒಳಗ.
ಹೋಗ್ ಒಲೆ, ಯಾರಿಗಾರ ಮಾಡ್ಯಾನ ಆಸ್ತಿ.
ಏನ್ ಮಾಡ್ತಾನ? ಏ, ಈಕಿನ ಮ್ಯಾಗ ಜೀವ ಅದಾನವ, ಟ್ರೆಜರಿ ಚಾವಿನೂ ಕೊಡ್ತಾನ, ಈ ಮನಿ ಕಾಗದ ಪತ್ರ ಕೊಡ್, ನೀ ಹೋಗ್.
ಹೋಗ್ರಿ, ಯಾಕೋರ್ ನೀವು?
ಹೋಗ್ ರಂಬಸ್ ಹೋಗ್, ನೀ ಹೋಗ್.
ರಂಬುಸ್ ಚಾವಿ ಇಸ್ಕೋರಿ. ಯಾರಿಗಾರ ಇನ್ನೊಂದ್ ಲಗ್ನ ಹಾಕಿ ಬ್ಯಾರೆದವ್ರಿಗೆ ಕೊಟ್ಟಂದ್ರ ಏನ್ ಮಾಡ್ತಿ ಮಗನ? ಹೊಯ್ಕೋತ ನೆನ್ನೆತ್ತು.
ಮಳ್ಳ 4-5 ವರ್ಷದ ಸಂಬಂಧ ಲಗ್ನ ಹಾಕನವ.
ಅಂದ್ರ?
ಅಂದ್ರೆ ಏನ, ವಯಸ್ಸಾಗೈತಿ, 4-5 ವರ್ಷನಾಗ ಸಾಯ್ತಾನವ. ಏನ್ ಅಟ್ರಾಗ ಲಗ್ನ ಆಗ್ತಾನ ಅವೇನ್? ಸಂಸಾರ ಮಾಡ್ಕೊತಾನ ಲಗ್ನ ಆಗಿ. ನಡಿ, ನಡಿ ನೀ. ಹೋಗಿ ನಾ ಒಂದ್ ಜರ ಹೋಗಿ ನಮ್ಮ ಅಪ್ಪಗ ಏನ್ರಿ ಒಂದ್ ಜರ ಪಾಲಿಸ್ ಮಾಡ್ಬೇಕೀಗ.
ಅಲ್ಲೇ ಬರ್ಲೆ.
ಬರ್ತಾನ ನಡಿ.